Welcome to my channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಇದೆ ಬನ್ನಿ ನೋಡ್ಕೊಂಬರೋಣ.
ಇವತ್ತಿನ ರಂಗೋಲಿ ಇದು ಐದರಿಂದ ಮೂರು, ಐದು ಚುಕ್ಕಿ ಇಟ್ಬಿಟ್ಟು ಮಧ್ಯೆ ಮಧ್ಯೆ ಇಟ್ಟು ಆಮೇಲೆ ಮೂರುಗೆ ಸ್ಟಾಪ್ ಮಾಡುವಂಥ ಒಂದು ರಂಗೋಲಿ. ನೆಕ್ಸ್ಟು ಕೆಲಸ ಎಲ್ಲ ಮುಗೀತು ನಂದು. ಇವಾಗ ತಿಂಡಿ ಮಾಡಿಬಿಟ್ಟು ಬ್ಲೌಸ್ ಸ್ಟಿಚಿಂಗ್ ಮಾಡಬೇಕು. ಯಾವುದು ಸ್ಟಿಚ್ ಮಾಡ್ತೀನಿ, ಯಾವ ಡಿಸೈನು ಎಲ್ಲನೂ ತೋರಿಸ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. ಇವತ್ತು ಬೆಳಗ್ಗೆ ತಿಂಡಿಗೆ ನಾನು ಅವಲಕ್ಕಿ ಮಾಡಿದ್ದೆ. ಇದು ಒಂಥರ ಡಿಫ್ರೆಂಟ್ ಅವಲಕ್ಕಿ, ಗೊಜ್ಜು ಅವಲಕ್ಕಿ ಅಂತ ಬರುತ್ತಲ್ಲ ಆ ಥರ ಮಾಡಿದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ ಆ ಥರ ಏನೂ ಇಲ್ಲ. ಬ್ಯಾಡಗಿ ಮೆಣಸಿನ್ಕಾಯಿ, ಧನಿಯಾ ಹುರ್ಕೊಂಬಿಟ್ಟು ಮಾಡುವಂಥದ್ದು. ಇದು ಪಾಲಕ್ ಬೇಳೆ ಸಾರು ರಾತ್ರಿ ಮಾಡಿರುವಂಥದ್ದು, ಅದು ಉಳಿದಿದೆ, ಮಧ್ಯಾಹ್ನಕ್ಕೂ ಆಗುತ್ತೆ ಅಂತ ಬಿಸಿ ಮಾಡಿ ಇಟ್ಟಿದ್ದೀನಿ. ನೆಕ್ಸ್ಟು ಅನ್ನ ಕೂಡ ಒಂದು ಸ್ವಲ್ಪ ಇದೆ ರಾತ್ರಿದು. ಆಮೇಲೆ ಮಧ್ಯಾಹ್ನಕ್ಕೆ ರೊಟ್ಟಿ ಹೀರೆಕಾಯಿ ಪಲ್ಯ ಮಾಡೋಣ ಅಂತ ಹೀರೆಕಾಯಿ ಕಟ್ ಮಾಡಿಟ್ಟಿದ್ದೀನಿ, ಈರುಳ್ಳಿ ಕಟ್ ಮಾಡಿಟ್ಟಿದ್ದೀನಿ, ಆಮೇಲೆ ಶೇಂಗಾ ತಟ್ಟೆಲಿ ಹಾಕಿಟ್ಟಿದ್ದೀನಿ. ಹೀರೆಕಾಯಿ ಸ್ವಲ್ಪ ಇತ್ತು, ಹಾಗೆ ಜೊತೆಗೆ ಬೀನ್ಸ್ ಕೂಡ ತೊಗೊಂಡಿದ್ದೀನಿ. ಬೀನ್ಸ್ ಕೂಡ ಸ್ವಲ್ಪ ಇತ್ತು, ಎರಡೂ ಕೂಡ ಮಿಕ್ಸ್ ಮಾಡಿ ಪಲ್ಯ ಮಾಡೋಣ ಅಂತ ಮಧ್ಯಾಹ್ನಕ್ಕೆ ರೊಟ್ಟಿ ಜೊತೆ. ನೆಕ್ಸ್ಟ್ ಇವಾಗ ಯಾವ ಬ್ಲೌಸ್ ನಾನು ಸ್ಟಿಚ್ ಮಾಡ್ತೀನಿ ಅಂತ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ. ಇದು ಬಂದು ಸುಮಾರು ಬ್ಲೌಸ್ಗಳಿದೆ. ನಾನು ಇವಾಗ ಇವತ್ತು ಒಂದು ಕಟ್ ಮಾಡಿ ಸ್ಟಿಚ್ ಮಾಡ್ತೀನಲ್ವ, ಅದನ್ನು ಮಾತ್ರ ನಾನು ತೋರಿಸ್ತೀನಿ. ಬೇರೆ ಬೇರೆ ಬ್ಲೌಸ್ಗಳಿದೆ, ಅದು ಬೇರೆ ಬೇರೆ ಡಿಸೈನ್ ಇದೆ, ಅದನ್ನು ಸಾಧ್ಯ ಆದರೆ ವೀಡಿಯೋ ಮಾಡ್ತೀನಿ. ಇದೆಲ್ಲ ಲೆಹೆಂಗಾ ಬ್ಲೌಸ್ಗಳು. ಅದರಲ್ಲಿ ಎರಡು ಬ್ಲೌಸ್ ಇದೆ, ಇದರಲ್ಲಿ ಎರಡು ಬ್ಲೌಸ್ ಇದೆ. ನಾನು ಒಂದು ಮಾತ್ರ ಈಗ ಸದ್ಯಕ್ಕೆ ತೋರಿಸ್ತೀನಿ. ಇದು ನೋಡಿ ಬ್ಲೌಸು ಡಿಫ್ರೆಂಟಾಗಿ ವರ್ಕ್ ಮಾಡಿದ್ದಾರೆ. ರಾಧಾಕೃಷ್ಣ ನೋಡಿ ಈ ಥರ ಗೊಂಬೆಗಳನ್ನು ಡಿಸೈನ್ ಮಾಡಿದ್ದಾರೆ. ಇದು ಬಂದು ಬೋಟ್ ನೆಕ್ಕು ಅಥವಾ ಕ್ಲೋಸ್ ನೆಕ್ ಅಂತ ಕೂಡ ಹೇಳ್ಬೋದು. ನೆಕ್ಸ್ಟ್ ಇದು ನಾನೇ ಸ್ಟಿಚ್ ಮಾಡಿರುವಂಥ ಅಳತೆ ಬ್ಲೌಸು. ಎರಡೂ ಕೂಡ ಮದುವೆಗೆ ಗ್ರ್ಯಾಂಡಾಗಿ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಈ ಬ್ಲೌಸನ್ನು ನಾನು ಸ್ಟಿಚಿಂಗ್ ಮಾಡಬೇಕು. ಇದಕ್ಕೆ ಯಾವ ರೀತಿ ಶೋಲ್ಡರ್ ತಗೋಬೇಕು, ಯಾವ ರೀತಿ ಕಟಿಂಗ್ ಮಾಡಬೇಕು ಎಲ್ಲನೂ ಡೀಟೇಲಾಗಿ ತೋರಿಸ್ತೀನಿ, ಬನ್ನಿ ನೋಡ್ಕೊಂಬರೋಣ.
ಈಗ ನಾನು ಈ ಬ್ಲೌಸು ಇದು ನಾನೇ ಸ್ಟಿಚ್ ಮಾಡಿಕೊಟ್ಟಿದ್ದು, ತಿರ್ಗಾ ಅಳತೆ ಕೊಟ್ಟಿದ್ದಾರೆ. ಇದು ಮದುವೆ ಬ್ಲೌಸ್, ಇದು ಗ್ರ್ಯಾಂಡಾಗಿರುವಂಥದ್ದು ಮದುವೆ ಬ್ಲೌಸ್ ಈ ಥರ ಇದೆ. ಆಮೇಲೆ ಇನ್ನೊಂದು ಈ ಬ್ಲೌಸ್ ಕೊಟ್ಟಿದ್ದಾರೆ, ಇವಾಗ ಇದು ಸ್ಟಿಚ್ ಮಾಡಬೇಕು. ಇದು ಬಂದು ಫುಲ್ ಶೋಲ್ಡರ್ ತಗೋಬೇಕು ಇದಕ್ಕೆ. ನೋಡಿ ಬ್ಯಾಕ್ ಸೈಡ್ ಈ ಥರ ಇದೆ ಡಿಸೈನ್, ಈ ಥರ ಡಿಸೈನ್ ಇದೆ. ಆಮೇಲೆ ಸ್ಲೀವ್ಗೆ ಈ ಥರ ಜುಮ್ಕ ಬಂದಿದೆ, ಈ ಥರ ಡಿಸೈನ್ ಬಂದಿದೆ. ಈಗ ನಾನು ಇದನ್ನು ಕಟಿಂಗ್ ಮಾಡಬೇಕು. ನಾನು ಕಾಣಿಸ್ಬೇಕು ನಾನು ಕಾಣಿಸ್ಬೇಕು ಕಟಿಂಗ್ ಮಾಡೋದು ಕಾಣಿಸ್ಬೇಕಂದ್ರೆ ಎರಡು ಒಟ್ಟಿಗೆ ಕಾಣಿಸೋಕ್ಕಾಗಲ್ಲ. ಈಗ ನಾನು ಮಾರ್ಕಿಂಗ್ ಮಾಡಿ ತೋರಿಸ್ತೀನಿ.
ಒಂದು ಮೀಟ್ರ್ ಲೈನಿಂಗ್ ಇದೆ. ಈ ಥರ ನೋಡಿ, ಲೈನಿಂಗ್ ಯಾವ ರೀತಿ ಫೋಲ್ಡ್ ಇರುತ್ತೆ ಅದೇ ಥರ ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ನಾರ್ಮಲಾಗಿ ನಾವು ಬ್ಲೌಸ್ಗೆ ಹೇಗೆ ಉದ್ದ ತೊಗೊಂಡು ಅಳತೆ ಮಾಡ್ತೀವಲ್ವ, ಅದೇ ಥರ ಸೇಮ್, ಏನೂ ಚೇಂಜಸ್ ಇಲ್ಲ. ಈ ಪೀಸ್ ಏನು ಆಮೇಲೆ ಬೇಕಾಗುತ್ತೆ, ಈಗೇನು ಬೇಕಾಗಲ್ಲ. ಇದನ್ನ ಎತ್ತಿಟ್ಬಿಡ್ತೀನಿ ಫೋಲ್ಡ್ ಮಾಡಿ. ಈಗ ಬ್ಲೌಸ್ದ ಉದ್ದ ತೊಗೊತೀನಿ. ನಾನೇ ಸ್ಟಿಚ್ ಮಾಡಿದ್ದು, ಆದ್ರೂ ತುಂಬ ದಿನ ಆಯ್ತಲ್ವ, ಮರ್ತೋಗಿರ್ತೀನಿ. ಸುಮಾರು ಬ್ಲೌಸ್ ಹೊಲಿತಾ ಇರ್ತೀನಲ್ಲ, ಹಾಗಾಗಿ ಅಳತೆ ತೊಗೊತೀನಿ. ಬ್ಲೌಸ್ದ ಉದ್ದ ಈ ರೀತಿ ತೊಗೋಬೇಕು. ಬ್ಯಾಕ್ ಸೈಡು ತೊಗೋಬೇಕಾಗತ್ತೆ. ಬ್ಲೌಸ್ದ ಉದ್ದ ಹದಿನಾಲ್ಕಿದೆ, ಹದಿನೈದು ಇಂಚು ತೊಗೋಬೇಕು. ಒಂದು ಇಂಚು ಆ್ಯಡ್ ಮಾಡಿಕೊಂಡು ಹದಿನೈದು ಇಂಚು ಬ್ಲೌಸ್ದ ಉದ್ದ. ನೆಕ್ಸ್ಟ್ ಬ್ಲೌಸ್ದ ಅಗಲ ತೊಗೊತೀನಿ. ಉಕ್ಸ್ ಕಡೆ ತೊಗೋಬೇಕು, ಉಕ್ಸ್ ಮನೆ ಕಡೆ ತೊಗೋಬಾರ್ದು. ಉಕ್ಸ್ ಮನೆ ಕಡೆ ಎಕ್ಸ್ಟ್ರಾ ಪೀಸ್ ಅಟ್ಯಾಚ್ ಮಾಡಿರ್ತೀವಿ, ಹಾಗಾಗಿ ಉಕ್ಸ್ ಕಡೆನೇ ತೊಗೋಬೇಕು. ಮೊದಲನೇ ಹೊಲಿಗೆಯಿಂದ ಮಧ್ಯದಲ್ಲಿ ಇದು ಬಂದು ರೆಡಿ ಬಂದು ಎಷ್ಟಿದೆ, ರೆಡಿ ಒಂಬತ್ತು ಇಂಚಿದೆ. ಹಾಫ್ ಇಂಚ್ ಆ್ಯಡ್ ಮಾಡಿಕೊಂಡು ಒಂಬತ್ತುವರೆ ಬ್ಲೌಸ್ದ ಅಗಲ ತೊಗೋಬೇಕು. ಇದು ಬಂದು ತರ್ಟಿ ಏಯ್ಟ್ ಸೈಜ್ ಆಗುತ್ತೆ. ರೆಡಿ ಬಂದು ತರ್ಟಿ ಸಿಕ್ಸ್ ಸೈಜ್ ಇದೆ. ಇವರ ಒಂದು ಸೈಜ್ಗೆ ಫುಲ್ ಶೋಲ್ಡರ್ ಬಂದು ಏಳುವರೆ ಆಗುತ್ತೆ. ಏಳುವರೆ ಫುಲ್ ಶೋಲ್ಡರ್, ಶೋಲ್ಡರ್ದ ಉದ್ದ. ಆಮೇಲೆ ಶೋಲ್ಡರ್ ಡೌನ್, ಶೋಲ್ಡರ್ ಡೌನ್ ಬಂದು ಏಳು ಇಂಚ ಹಾಕ್ಕೊತೀನಿ, ಹೆಚ್ಚು ಕಮ್ಮಿ ಆಮೇಲೆ ಮಾಡ್ಕೊಂಡ್ರಾಯ್ತು. ಮೆಜರ್ಮೆಂಟ್ ನೋಡಿಕೊಂಡು ಶೋಲ್ಡರ್ ಬಂದು ಏಳುವರೆ. ನಿಮಗೆ ಈ ಕಡೆ ಫುಲ್ ಕಂಪ್ಲೀಟಾಗಿ ಮಾರ್ಕ್ ಮಾಡಿ ತೋರಿಸ್ತೀನಿ, ಈಗ ನಾನು ಹೇಳ್ತಾ ಇರ್ತೇನೆ ಅಷ್ಟೇ. ಆಮೇಲೆ ಸ್ಲೀವ್ ಹಾರ್ಮೋಲ್ ಸುತ್ತಳತೆ, ಹಾರ್ಮೋಲ್ ಸುತ್ತಳತೆ ಎಷ್ಟಿದೆ ಚೆಕ್ ಮಾಡ್ಕೊಳ್ಳೋಣ. ಏಳುವರೆ ಇದೆ, ನಮಗೆ ಎಂಟು ಇಂಚ್ ಬೇಕು. ಇಲ್ಲಿ ಎಂಟು ಇಂಚ್ ಬರುತ್ತಾ ಇಲ್ಲ ನಾನು ಚೆಕ್ ಮಾಡ್ತೀನಿ. ಬರುತ್ತೆ, ಎಂಟು ಇಂಚ್ ಕರೆಕ್ಟಾಗಿ ಬರುತ್ತೆ. ಶೋಲ್ಡರ್ ಡೌನ್ ಬಂದು ಏಳು ಇಂಚ್ ತೊಗೊಂಡಿದ್ದೀನಿ, ಶೋಲ್ಡರ್ ಏಳುವರೆ ತೊಗೊಂಡಿದ್ದೀನಿ. ಆಮೇಲೆ ನೆಕ್ಸ್ಟ್ ಇನ್ನೇನಿದೆ, ಬ್ಯಾಕ್ ಸೈಡ್ ಅಂತೂ ಏನೂ ಕಟ್ ಮಾಡೋ ಹಾಗಿಲ್ಲ. ನೆಕ್ ವಿಡ್ತ್ ಬಂದು ನಾನು ಮೂರುವರೆ ತೊಗೊತೀನಿ.
ಮೂರುವರೆ ನೆಕ್ ವಿಡ್ತ್ ತೊಗೊತೀನಿ. ಆಮೇಲೆ ನೆಕ್ ಡೌನ್ ಬಂದು ಮಾಮೂಲಿ ಆರೂವರೆ ಇಂಚೇ ತೊಗೊತೀನಿ. ಹಾಫ್ ಇಂಚು ಮಾರ್ಜಿನ್ ಹೋಗ್ಬಿಡುತ್ತಲ್ಲ, ಆವಾಗ ಲೆಸ್ ಆಗುತ್ತೆ. ಶೋಲ್ಡರ್ ನೆಕ್ ಡೌನ್ ವಿಡ್ತ್ ಬಂದು ನಾಲ್ಕು ಇಂಚು ತೊಗೊಂಡಿದ್ದೀನಿ. ನೆಕ್ಸ್ಟು ಬ್ಯಾಕಲ್ಲಿ ಏನು ಕಟ್ ಮಾಡೋ ಹಾಗಿಲ್ಲ, ಜಸ್ಟ್ ಟರ್ನಿಂಗ್ ಮಾಡುವಂಥದ್ದು ಅಷ್ಟೇ. ಇದು ಹೇಗಿದೆಯೋ ಹಾಗೆ ಟರ್ನ್ ಮಾಡುವಂಥದ್ದು ಅಷ್ಟೇ, ಏನೂ ಕಟ್ಟಿಂಗ್ ಇಲ್ಲ. ಬ್ಯಾಕ್ ಸೈಡು ಇಲ್ಲೇನು ಕಟ್ಟಿಂಗ್ ಮಾಡ್ಕೊಂಡಿರ್ತೀನಿ ಅಷ್ಟೇ. ಆಮೇಲೆ ಇದನ್ನು ಇದು ಮಾತ್ರ ಇದು ಹಾಗೆ ಇರುತ್ತೆ ಡಿಸೈನು, ಇದು ಮಾತ್ರ ನಾವು ಸ್ಟಿಚ್ ಮಾಡಿ ಟರ್ನಿಂಗ್ ಮಾಡ್ಕೊಳ್ಳೋದು ಅಷ್ಟೇ. ಸ್ಟಿಚಿಂಗ್ ಆದಮೇಲೆ ಕೂಡ ತೋರಿಸ್ತೀನಿ ಯಾವ ರೀತಿ ಬಂದಿದೆ ಅಂತ. ಈಗ ಮಾರ್ಕಿಂಗ್ ಹೇಗಿದೆ ಅಂತ ನೋಡಿ, ಮಾರ್ಕ್ ಮಾಡಿದ್ದೀನಿ ನೋಡ್ಕೊಳ್ಳಿ. ಫುಲ್ ಶೋಲ್ಡರ್ ಬಂದು ಏಳುವರೆ, ನೆಕ್ ವಿಡ್ತು ಮೂರುವರೆ ತೊಗೊಂಡಿದ್ದೀನಿ, ನೆಕ್ ಡೌನ್ ಆರೂವರೆ ತೊಗೊಂಡಿದ್ದೀನಿ. ಆಮೇಲೆ ನೆಕ್ ಡೌನ್ ವಿಡ್ತು ನಾಲ್ಕು ಇಂಚು ತೊಗೊಂಡಿದ್ದೀನಿ. ಇದೆಲ್ಲ ಸೇಮ್ ಇರುತ್ತೆ, ಇಲ್ಲೇನು ಚೇಂಜ್ ಇಲ್ಲ. ಇದು ಮೂರುವರೆ, ಇದು ಅರ್ಧ, ಇದು ಎರಡೂವರೆ. ಸ್ಟಾರ್ಟಿಂಗ್ ಡಾಟ್ ಮೂರು, ಆಮೇಲೆ ಇದು ಎರಡೂವರೆ ತೊಗೊಂಡಿದ್ದೀನಿ ಡಾಟ್ ವಿಡ್ತು. ಮಧ್ಯದಲ್ಲಿ ಒಂದು ಕಾಲು ಇಂಚು ಒಂದು ಲೈನ್ ಹಾಕಿದ್ದೀನಿ. ಬ್ಲೌಸ್ದಾಗಲ ಒಂಬತ್ತುವರೆ, ಒಂಬತ್ತು ರೆಡಿ ಇದೆ, ಹಾಫ್ ಇಂಚ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಬ್ಲೌಸ್ದ ಉದ್ದ ಹದಿನೈದು, ಶೋಲ್ಡರ್ ಡೌನ್ ಬಂದು ಏಳು ಇಂಚ್ ತೊಗೊಂಡಿದ್ದೀನಿ. ಹಾರ್ಮೋಲ್ ಸುತ್ತಳತೆ ಏಳುವರೆ ಇದೆ, ಎಂಟು ಇಂಚ್ ಬರಬೇಕು ನಮಗೆ, ಇಲ್ಲಿ ಎಂಟು ಇಂಚ್ ಬರುತ್ತೆ, ಕರೆಕ್ಟ್ ಇದೆ. ಆಮೇಲೆ ಇದು ಕ್ರಾಸ್ ಬೆಲ್ಟ್ ಪಟ್ಟಿ ಎಲ್ಲ ಬ್ಲೌಸ್ಗೂ ಸೇಮ್, ಈ ಕಡೆ ಮೂರುವರೆ, ಈ ಕಡೆ ಮೂರು, ಬ್ಲೌಸ್ದಾಗಲೇ ಎಷ್ಟಿರುತ್ತೆ ಅಷ್ಟು. ಇದು ಒಂಬತ್ತುವರೆ ಇದೆ ಅಲ್ವಾ, ಒಂಬತ್ತುವರೆ. ನೆಕ್ಸ್ಟ್ ಬಂದು ಸ್ಲೀವು, ಸ್ಲೀವ್ ಬಂದು ಹತ್ತು ಇಂಚ್ ಉದ್ದ ಇದೆ, ಮೂರುವರೆ ಡೌನಿಂಗ್ ಲೈನ್. ಕೈ ಸುತ್ತಳತೆ ಐದು ಕಾಲಿದೆ, ಹಾರ್ಮೋಲ್ ಸುತ್ತಳತೆ ಏಳುವರೆ ಬರಬೇಕಲ್ವ, ಏಳುವರೆ. ಕೈ ಸುತ್ತಳತೆ ಐದು ಕಾಲಿದೆ, ಹಾರ್ಮೋಲ್ ಸುತ್ತಳತೆ ಆರೂವರೆ ತೊಗೊಂಡಿದ್ದೀನಿ. ಇಲ್ಲಿ ನಾವು ಏಳುವರೆ ಬೇಕಾಗುತ್ತೆ ನಮಗೆ, ಏಳುವರೆ ಕರೆಕ್ಟಾಗಿ ಬರ್ತಾಯಿದೆ. ಫಾರ್ಮುಲಾ ಪ್ರಕಾರ ಇಷ್ಟು ಡಿಫ್ರೆಂಟ್ ಬಂದಿದೆ ನೋಡಿ. ರೆಡಿ ಅವ್ರದ್ದು ಇಲ್ಲಿಗೆ ಬರ್ತಾಯಿದೆ, ಇಲ್ಲಿಗೆ ಹಾಕಿದ್ದೀನಿ, ಅದಕ್ಕೆ ಹಾಫ್ ಇಂಚ್ ಡಿಫ್ರೆನ್ಸ್ ಬಂದಿದೆ. ಇಷ್ಟು ಸ್ಟಿಚಿಂಗ್ ಆದಮೇಲೆ ತೋರಿಸ್ತೀನಿ. ಆಮೇಲೆ ನಿಮ್ಗೆ ಇಲ್ಲೊಂದು ಡೌಟ್ ಬಂದಿರ್ಬೋದು, ಇಲ್ಲಿ ನೋಡಿ ಈಗ ಬರುತ್ತೆ ಅಲ್ವಾ ಸ್ಲೀವ್ದು, ಇದು ತೊಂದರೆ ಇಲ್ಲ. ಮೇನ್ ಫ್ಯಾಬ್ರಿಕಲ್ಲಿ ನಾವು ಇಷ್ಟು ಬಟ್ಟೆನ ಬಿಟ್ಕೋಬೇಕು, ಇಲ್ಲಿ ಲೈನಿಂಗಲ್ಲಿ ಇಲ್ಲ, ಮೇನ್ ಫ್ಯಾಬ್ರಿಕಲ್ಲಿ ಇದನ್ನು ಬಿಟ್ಕೋಬೇಕಾಗುತ್ತೆ. ಕರೆಕ್ಟಾಗಿ ಬಿಟ್ಕೊಂಡು ಕಟ್ ಮಾಡ್ಬೇಕು ನಾವು ಹುಷಾರಾಗಿ, ಬೇರೆ ಆಪ್ಷನ್ನೇ ಇಲ್ಲ. ಒಂದು ಮೀಟ್ರ್ ಲೈನಿಂಗ್ ತೊಗೊಂಡಿದ್ದೀನಲ್ವ, ಈ ಥರ close neck blouse, boat neck, princess cut ಈ ಥರದ ಬ್ಲೌಸ್ಗಳಿಗೆ ಒಂದು ಕಾಲು ಮೀಟ್ರ್ ಲೈನಿಂಗ್ ತೊಗೊಳ್ಳಿ. ಒಂದು ಮೀಟ್ರ್ ತೊಗೊಂಡ್ರೆ ಆಗಲ್ಲ, ಒಂದು ಕಾಲು ತೊಗೊಂಡ್ರೆ ಸ್ಲೀವ್ ಮಾರ್ಕಿಂಗ್ ಬಂದು ಇನ್ನು ಸ್ವಲ್ಪ ಮೇಲೆ ಬರುತ್ತೆ, ಬಟ್ಟೆ ಕೂಡ ಇಷ್ಟಿರುತ್ತಲ್ವ, ಬ್ಲೌಸ್ ಮಾರ್ಕಿಂಗ್ ಕೆಳಗಿರುತ್ತೆ, ಅವಾಗ ಸರಿ ಹೋಗುತ್ತೆ. ಬೋಟ್ ನೆಕ್ ಆಗಲಿ, ಫುಲ್ ಶೋಲ್ಡರ್ ಆಗಲಿ, ಅದಕ್ಕೆಲ್ಲ ಒಂದು ಕಾಲು ಮೀಟ್ರ್ ಲೈನಿಂಗ್ ತೊಗೊಳ್ಳಿ. ಈಗ ನಾನು ಅಡ್ಜಸ್ಟ್ ಮಾಡ್ತಾಯಿದ್ದೀನಿ, ಐಡಿಯಾ ಇರೋದ್ರಿಂದ ಅಡ್ಜಸ್ಟ್ ಮಾಡಿ ಸ್ಟಿಚ್ ಮಾಡ್ತಾಯಿದ್ದೀನಿ. ಈಗ ಎಷ್ಟು ಕಡಿಮೆ ಬರುತ್ತೆ, ಏನು ಮಾಡೋದು ಅಂತ ಕನ್ಫ್ಯೂಸ್ ಆಗಿಬಿಡುತ್ತೆ ಬಿಗ್ನರ್ಸ್ಗೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದನ್ನು ನಾನು ಮೇನ್ ಫ್ಯಾಬ್ರಿಕಲ್ಲಿ ಬಿಟ್ಕೊತೀನಿ, ಹಾಗೆ ಶೋಲ್ಡರ್ ಸ್ಟಿಚ್ ಇಲ್ಲಿವರೆಗೂ ಬಂದುಬಿಡುತ್ತೆ, ಹಾಗಾಗಿ ಏನೂ ತೊಂದರೆ ಆಗಲ್ಲ. ಇಷ್ಟು ಬಂದರೆ ಏನು ತೊಂದರೆ ಆಗಲ್ಲ, ತೀರಾ ಇಷ್ಟೆಲ್ಲ ಬರಬಾರ್ದು.
ಇದು ನೋಡಿ, ಈ ಸ್ಟಿಚ್ಚು ನಾನು ಕರೆಕ್ಷನ್ ಮಾಡ್ಕೊಳ್ಳಿಲ್ಲ ಅಂದರೆ ಕರೆಕ್ಟಾಗಿ ಬರ್ತಿರ್ಲಿಲ್ಲ. ಕರೆಕ್ಷನ್ ಮಾಡ್ಕೊಂಡಿದ್ದೀನಿ, ಕರೆಕ್ಟಾಗಿ ಲೈನ್ ಮ್ಯಾಚ್ ಆಗ್ತಿದೆ ನೋಡಿ, ತೋರಿಸ್ತಾ ಇದ್ದೀನಿ ನೋಡಿ, ಕರೆಕ್ಟಾಗಿ ಲೈನು ಮ್ಯಾಚ್ ಆಗ್ತಾಯಿದೆ. ಇದೇ ಥರ ನಾನು ಹಾಕ್ಬಿಟ್ಟಿದ್ರೆ ಏನಾಗ್ತಿತ್ತಂದರೆ ಇಲ್ಲಿ ಬರ್ತಿತ್ತು ನೋಡಿ, ತುಂಬ ಡಿಫ್ರೆಂಟ್. ಅದಕ್ಕೋಸ್ಕರ ನಾವು ಇದನ್ನು ಚೆಕ್ ಮಾಡಲೇಬೇಕು ಕಂಪಲ್ಸರಿ. ಇದು ಒಂದು ಚೆಕ್ ಮಾಡ್ಕೊಳ್ಳೇಬೇಕಾಗುತ್ತೆ, ಆವಾಗ ಕರೆಕ್ಟಾಗಿ ಬರುತ್ತೆ. ಈಗ ನಾನು ಓರ್ಲಾಕ್ ಮಾಡಬೇಕು, ಓರ್ಲಾಕ್ ಮಾಡೋದು ಮರ್ತಿದ್ದೆ. ಓರ್ಲಾಕ್ ಮಾಡಿಕೊಂಡು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ಈಗ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಓರ್ಲಾಕ್ ಮಾಡ್ಕೊಂಬಂದೆ. ಇದು ಓರ್ಲಾಕ್ ಮಾಡಿದ್ರೇ ಬೆಟರ್. ಕೆಲವೊಂದು ಬಟ್ಟೆಗಳಿಗೆ ಇದು ಚುಚ್ಚುತ್ತಾ ಇರುತ್ತಲ್ಲ, ಅದಕ್ಕೋಸ್ಕರ. ಬ್ಲೌಸ್ ಕಂಪ್ಲೀಟಾಗಿ ರೆಡಿ ಆಯಿತು. ಈ ಥರ ಬಂದಿದೆ ಫಿನಿಶಿಂಗ್. ಸ್ಲೀವ್ ಡಿಸೈನ್ ಬಂದು ಈ ಥರ ಮಾಡಿದ್ದಾರೆ. ನೆಕ್ಸ್ಟ್ ಇವಾಗ ಮಧ್ಯಾಹ್ನ ಊಟ ಮಾಡಬೇಕು. ರೊಟ್ಟಿ ಹೀರೆಕಾಯಿ ಪಲ್ಯ ಮಾಡ್ತೀನಿ ಅಂತ ಹೇಳಿದ್ನಲ್ವ ಬೆಳಗ್ಗೆ, ರೊಟ್ಟಿ ಹೀರೆಕಾಯಿ ಪಲ್ಯ ಮಾಡಿದ್ದೀನಿ. ಹೀರೆಕಾಯಿ ಪಲ್ಯ ಆಮೇಲೆ ರೊಟ್ಟಿ ಮಧ್ಯಾಹ್ನದ ಊಟ.
ಹೀರೆಕಾಯಿ ಪಲ್ಯ, ರೊಟ್ಟಿ, ಹಸೆ ಖಾರ ಮತ್ತು ಮೊಸರು ಮಧ್ಯಾಹ್ನದ ಊಟ. ಅನ್ನ ಸಾರು ಕೂಡ ಇದೆ. ಇದು ಹಸೆ ಖಾರ, ಬದನೆಕಾಯಿ ಮತ್ತು ಹಸಿಮೆಣಸಿನ್ಕಾಯಿ ಹುರಿದು ಬಿಟ್ಟು ಮಾಡಿರುವಂಥದ್ದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ಫುಲ್ ಅನಿಸಿದ್ರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ನಮಸ್ಕಾರ.